ಇವತ್ತು ಯಾರು ಯಾರನ್ನ ತೊಟ್ಟಿಲಿಗೆ ಹಾಕಿ ತೂಗ್ತಾ ಇದ್ದಾರೆ, ಯಾರು ಅದನ್ನು ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ.
ಸಂಜೆ ಆಗಿದೆ, ಮಗ ತೊಟ್ಲಲ್ಲಿ ಮಲಗಿದ್ದಾನೆ, ಮಗಳು ತೂಗ್ತಾ ಇದ್ದಾಳೆ, ಅಜ್ಜಿ ಅದನ್ನು ವಿಡಿಯೋ ಮಾಡ್ಕೊಂಡು ಕೂತಿದ್ದಾರೆ ಇಲ್ಲಿ ನೋಡಿ. ನಾನು ಅಲ್ಲಿ ಹೋದ್ರೆ ಅವಳಿಗೆ ಗೊತ್ತಾಗ್ತದೆ. ಇಲ್ಲಿ ಕನ್ನಡಿಯಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಕೆಲವೊಂದು ಮೂಮೆಂಟ್ಗಳೇ ಹಾಗೆ ಅಲ್ಲ, ನೆನೆಸದೆ ಬರ್ತದೆ, ತುಂಬ ಖುಷಿ ಕೊಡ್ತದೆ, ಅಲ್ಲೇ ನೆನಪಾಗಿ ಉಳಿದು ಹೋಗ್ತದೆ. ಓಹೋ. ಇಲ್ಲಿ ನೋಡಿ ಅಜ್ಜಿ ವಿಡಿಯೋ ಮಾಡ್ಕೊಂಡು ಕೂತಿದ್ದಾರೆ ಪಾಪ. ಎಂತ ಅಣ್ಣನ ಹೊರಗ್ಸದ ಅಪ್ಪ? ಆ? ಆ?